7-8 ವರ್ಷಗಳಿಂದ ಒಂದು ಸಮಸ್ಯೆ ಆಗ್ತಿದೆ. ತಮ್ಮ ಗಮನಕ್ಕೆ ಬಂದ ಮೇಲೆ ತಮ್ಮ ಇಲಾಖೆ ಬದಲಾಯಿಸಿರಿ ಅಂತ ಕೇಳಿದ್ದೀನಿ. ಆದರೆ ಸಮಾಜ ಕಲ್ಯಾಣ ಇಲಾಖೆದು ಇನ್ನೂ ಬದಲಾವಣೆ ಆಗಬೇಕು. ಎಷ್ಟೋ ಮಕ್ಕಳಿಗೆ ಗೋರ್ಮೆಂಟ್ ಸೀಟ್ ಆಗುತ್ತೆ, MBBS engineering seat ಆಗುತ್ತೆ. ಆ ಪ್ರೈವೇಟ್ ಕಾಲೇಜುಗಳಲ್ಲಿ ಆ ಸ್ಕಾಲರ್ಶಿಪ್ ಮೇಲೇ ಅವ್ರಿಗೆ ಅಡ್ಮಿಷನ್ ಕೊಟ್ಟಿರ್ತಾರೆ. ಸ್ಕಾಲರ್ಶಿಪ್ ಬರೋದು ಲೇಟ್ ಆಯಿತು ಅಂತಂತಂದರೆ ಫೀಸ್ ಕಟ್ಟಿಲ್ಲ, ಕಾಲೇಜಿಗೆ ಬರಬೇಡ್ರಿ ಅಂತೇಳಿ ಹೇಳ್ತಾ ಇದೆ. ಆ ಹಿನ್ನೆಲೆಯಲ್ಲಿ SCP, TSP ಅನೇಕ ಯೋಜನೆಗಳಿದ್ದಾವೆ. ಅವನ್ನು ಸ್ವಲ್ಪ ಗೌಣ ಮಾಡಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ, ಅವರ ಭವಿಷ್ಯವನ್ನು ಉಜ್ವಲಗೊಳಿಸುವಂಥ ವಿಚಾರದಲ್ಲಿ ನೀವು ಯಾವುದೇ ವಿದ್ಯಾರ್ಥಿಯ ಸ್ಕಾಲರ್ಶಿಪ್ಪನ್ನು ತಡ ಮಾಡದೆ ಅವರಿಗೆ ಬಿಡುಗಡೆ ಮಾಡಿದರೆ ಮಾತ್ರ ಅದ್ಭುತ ವಿದ್ಯಾರ್ಥಿಗಳು ಈ ದೇಶಕ್ಕೆ ನಮಗೆ ಸಿಗ್ತಾರೆ, ಇಲ್ಲ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಈ ಕಾರ್ಯಕ್ರಮದ ಮೂಲಕ ತಮಗೆ ಒಂದು ಮನವಿ ಮಾಡೋದು, ಸರಿಯಾದ ಸಮಯಕ್ಕೆ ಹಸಿದಾಗ ಊಟ ಸಿಕ್ಕರೆ ಅದು ಊಟಕ್ಕೆ ಮಹತ್ವ ಆಗುತ್ತೆ. ಅವರು ವಿದ್ಯಾಭ್ಯಾಸನ ಅರ್ಧಕ್ಕೆ ಬಿಟ್ಟರು ಅಂತಂತಂದರೆ ಬಹಳ ಕಷ್ಟ ಆಗುತ್ತೆ. ಅಂತಹ ವಿದ್ಯಾರ್ಥಿಗಳಿಗೆ ಕೆಲವೊಬ್ಬರಿಗೆ ನಾವು ಬೆಳವಣಿಗೆ ಅಷ್ಟು ಮಾಡ್ಬೋದು, ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕೈಯಲ್ಲಿ ಸಾಧ್ಯವಾಗೋದಿಲ್ಲ. ಅಂಥ ಕೆಲಸವನ್ನು ತಾವು ಮಾಡಿಸ್ತೀರ ಸರ್ಕಾರದ ಮೂಲಕ ವಿನಂತಿಯನ್ನು ಕೂಡ ಮಾಡ್ತಾ, ತದನಂತರದಲ್ಲಿ ಎಲ್ಲ ಮಕ್ಕಳಿಗೆ ನನ್ನ ವಿದೇಶದ ಅನುಭವವನ್ನು ಹೇಳ್ತೇನೆ. ಚರ್ಚೆ ಆಗ್ಬೋದು, ಗುರುಗಳು ದೇಶ ವಿದೇಶದಲ್ಲಿ ಏನಾರ ಚರ್ಚೆ ಆಗ್ಬೋದು. ಒಂದು ಉದಾಹರಣೆ ಹೇಳ್ತೇನೆ. ನೀವು ನಿಮ್ಮ ದೃಷ್ಟಿಯಂತೆ ಜಗತ್ತನ್ನು ನೋಡ್ಬೋದು. ಒಂದು ಪಾಸಿಟಿವ್ ಥಿಂಕ್, ಒಂದು ನೆಗೆಟಿವ್ ಥಿಂಕ್, ಒಂದು ನಿಮ್ಮ ಬದಲಾವಣೆಯ ಪರ್ವ. ನಾನು ದುಬೈನಂತ ಒಂದು ರಾಷ್ಟ್ರಕ್ಕೆ ಹೋಗಿದ್ದೆ. ರಾಷ್ಟ್ರವನ್ನು ಸುಮ್ಮನೆ ಪ್ರವಾಸ ತಾಣವಾಗಿ ಅಂತದಲ್ಲ, ನಮ್ಮದು ತಂಗಡಿಗರೊಂದು ಕಾರ್ಯಕ್ರಮ ಇತ್ತು. ಅಲ್ಲಿರುವಂತಹ ಇವತ್ತು ಕನ್ನಡಪ್ರಭದಲ್ಲಿ ಸ್ಟೇಟ್ ಆ್ಯಡ್ ಕೊಟ್ಟಿದ್ದಾರೆ, ಪರ್ವ ಗ್ರೂಪ್ ಅಂತೇಳಿ ಓಂಕಾರ ಅವರೆಲ್ಲ ಒಂದು ಸ್ಟೇಟ್ ಆ್ಯಡ್ ಕೊಟ್ಟಿದ್ದಾರೆ. ಅಲ್ಲಿರುವಂಥ ದುಬೈ ಜನ. ದುಬೈ ಸರ್ಕಾರ ಯಾರಾದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ಕನಿಷ್ಠ 15% ಅವರಿಗೆ ವರ್ಷದ ಲಾಭ ಸಿಗಲೇಬೇಕು ಅನ್ನೋಗೆ ಗ್ಯಾರಂಟಿ ಕೊಡುತ್ತೆ. ಅಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಯಾರು ಕೂಡ ಲುಕ್ಸಾನ್ ಆಗಿಲ್ಲ ಇದುವರೆಗೆ, ಕಾನೂನುಬದ್ಧವಾಗಿ ಲುಕ್ಸಾನ್ ಆಗಿಲ್ಲ. ಹಾಗಾದ್ರೆ ಆ ರಾಷ್ಟ್ರ ಭಾರತ ರಾಷ್ಟ್ರ ಜೊತೆಗೆ ಹೋಲಿಕೆ ಮಾಡಿದ್ರೆ 75 ವರ್ಷಗಳಲ್ಲಿ ದುಬೈ ಹೇಗಿತ್ತು, ಈಗ ಹೇಗಾಗಿದೆ, ನಾವು ಹೇಗಿದ್ವಿ, ಈಗ ಯಾವ ರೀತಿದ್ದೀವಿ. ಹಾಗಾದ್ರೆ ಅದು ಬೆಳವಣಿಗೆಗೆ ಏನು ಪೂರಕ ಅಂತ ಆಲೋಚನೆ ಇಟ್ಕೊಂಡು ನಮ್ಮ ಉದ್ಯೋಗದ ಔದ್ಯೋಗಿಕ ಆಲೋಚನೆಯನ್ನು ಬದಲಾವಣೆ ಮಾಡಿದ್ರೆ ಮಾತ್ರ ನಾವು ಒಂದಿಷ್ಟು ಹಣವಂತರಾಗಲಿಕ್ಕೆ ಅಥವಾ ಹಣದಲ್ಲಿ ಅಸ್ಥಿರತೆಯನ್ನು ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹೊಸ ಪೀಳಿಗೆಗೆ ಹೊಸ ರೀತಿಯ ಔದ್ಯೋಗಿಕ ಕ್ರಾಂತಿ ಆದಾಗ ಮಾತ್ರ ಬದುಕಿನಲ್ಲಿ ಭದ್ರತೆ ಬರಲಿಕ್ಕೆ ಸಾಧ್ಯವಿದೆ. ಈ ಹಿನ್ನೆಲೆಯಲ್ಲಿ ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ. ಅದನ್ನು ಅರ್ಥೈಸ್ಕೊಂಡವರಿಗೆ ಮಾತ್ರ ಬದುಕಿನ ಭದ್ರತೆ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಸ್ಫುಟವಾಗಿ ಹೇಳ್ತಾ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಈಗಾಗಲೇ ಸಚಿವರು ಕೊಪ್ಪಳದಲ್ಲಿ ಭಾಗವಹಿಸಬೇಕಾಗಿದೆ. ನಿಮಗೆಲ್ಲ ಸ್ಕಾಲರ್ಶಿಪ್ ವಿಚಾರದಲ್ಲಿ ಅನೇಕ ಜನ ಸಹಾಯ ಮಾಡಿದರೆ, ವಿಶೇಷವಾಗಿ ತಂಗಡಿಯವರು ಹೇಳಿದಾಗೆ ಅವರ ಸ್ನೇಹದಿಂದ ಸಂತೋಷ್ ಲಾಡ್ರವರು ತುಕಾರಾಮರವ್ರ ಜೊತೆಗೆ ಬರ್ತಾ ಇದ್ರು. ಅವರ ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ ಅಂತೇಳಿ ಅವರ ಪರವಾಗಿ ಬಂದ ಹಾಗೆ ಅವರೊಂದು ಯಾವುದೋ ಸಂದರ್ಭ ಹೇಳ್ತಾ ಇದ್ರು, ನಮ್ಮ ದಾದಾ ನೋಡ್ಕೊಳ್ತಾರೆ ಬಿಡು ಅದನ್ನೆಲ್ಲ ಅಂತೇಳಿ. ಅಷ್ಟೊಂದು ಅವಿನಾಭಾವ ಸಂಬಂಧ ಸಂತೋಷ್ ಲಾಡ್ರವರು ನಿಮಗೆಲ್ಲ ಬರುವಂತಹ, ನಿಮಗೆ ಹೆಚ್ಚು ಕಮ್ಮಿ ಇವತ್ತು 30 ಲಕ್ಷ ನಿಮಗೆ ಸ್ಕಾಲರ್ಶಿಪ್ ಇದೆ. ಕನಿಷ್ಠದಲ್ಲಿ 20 ಲಕ್ಷ ಅವ್ರು ಕೊಟ್ಟಿದ್ದಾರೆ. ಅವ್ರಿಗೊಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಯನ್ನು ಸಲ್ಲಿಸ್ರಿ. ಅವ್ರದೇ ಫೌಂಡೇಶನ್ ಮೂಲಕ, ಅವರ ಫೌಂಡೇಶನ್ ಚೆಕ್ ಮೂಲಕ ಅಥವಾ DD ಮೂಲಕ ಇವತ್ತು ನಿಮಗೆಲ್ಲ ವಿತರಣೆ ಇದೆ ಅನ್ನೋಂಥದ್ದನ್ನು ನಾನು ಸ್ಮರಿಸುತ್ತಾ ಈ ಒಂದು ಸಮಾರಂಭಕ್ಕೆ ನಮ್ಮ ತಂಗಡಿಗೆರ ಒಂದು ಮಾತು ಹೇಳಿದ್ರು, ನಾವು ಸ್ವಾಮೀಜಿಯವ್ರ ಜೊತೆಯಲ್ಲಿ ಇದ್ದೀವಿ ಅಂತೇಳಿ. ನಾನು ಭಾಳಷ್ಟು ಜನ ನೋಡಿದ್ದೇನೆ. ತಂಗಡಿಗರ ವಿಶೇಷ ಗುಣ ಏನಂತಂತಂದ್ರೆ ಕಿವಿ ಬಹಳ ದೊಡ್ಡದು, ಆನೆ ಕಿವಿ, ಬಾಯಿ ಬಹಳ ಚಿಕ್ಕದು, ಮಾತು ಬಹಳ ಕಡಿಮೆ. ನೀವೇನಾರು ಹೇಳ್ರಿ ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಳ್ತಾರೆ. ಮಾತಾಡೋದು ಮುತ್ತುದ್ರದಂಗೆ ಒಂದು ಎರಡು ಮಾತಾಡ್ತಾ ಇರ್ತಾರಷ್ಟೇ. ಆದರೆ ನಿಜವಾಗ್ಲೂ ಅವ್ರು ಹೇಳಿದ ಹಾಗೆ ಸ್ವಾಮೀಜಿಯವ್ರಿಗೆ ಮಾರಲ್ ಸಪೋರ್ಟು, ಬ್ಯಾಕ್ ಬೋನ್ ಆಗಿ ಎಲ್ಲ ರೀತಿ ಇದ್ದಾರೆ ಅಂತಂದರೆ, ಅದು ತಂಗಡಿಗೆ ಇದ್ದಾರೆ ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರ ಜೊತೆಲಿ ಅರವಿಂದ್ ಲಿಂಬಾವಳಿಯವರು, ನಮ್ಮ ರವಿ ಮಾಕ್ಳಿಯವರು, ಆನಂದಪ್ಪನವರು, ನಮ್ಮ ರವಿಕುಮಾರ್ ಅವರು, ಸೀತಾರಾಮ್ ಅವರು, ರಾಮಣ್ಣವರು, ಸಿದ್ದಣ್ಣ ಉಲ್ಲಪ್ಪರ ಅವ್ರದ್ದು ಬಾಗಲಕೋಟೆ ಕಾರ್ಯಕ್ರಮದಲ್ಲಿ ಹೇಳ್ತೀನಿ, ಈಗಲೇ ಅದನ್ನು ಹೊರಗಡೆ ಹೇಳೋದು ಬೇಡ. ಬಾಗಲಕೋಟೆ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅವ್ರದ್ದೊಂದು ಸಾಧನೆಯನ್ನು ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಉಳುಕಿದ್ದನ್ನು ಅಲ್ಲಿ ನಾನು ವೇದಿಕೆಯಲ್ಲಿ ಹೇಳ್ತೇನೆ. ಅದನ್ನು ತಿಳಿಸ್ತಾ ಈ ಒಂದು ಸಂದರ್ಭಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಠದ ಆ ಬೆಳವಣಿಗೆಯಲ್ಲಿ ನಿಂತಿರುವಂಥವ್ರು ವಿಶೇಷವಾಗಿ ನಮ್ಮ ರವಿ ಮಕ್ಕಳವರು. ಅಪ್ಪಾಜಿ ಅರ್ಜೆಂಟ್ ಒಂದು 20 ಲಕ್ಷ ಬೇಕು ಅಂತಂದರೆ ಎಷ್ಟು ಗಂಟೆ ಕಳಿಸ್ಲಿ ಬುದ್ಧಿ ಅಂತಾರೆ. ಅಪ್ಪಾಜಿ ಒಂದು 2 ಕೋಟಿ ಬೇಕು ಅಂತಂದರೆ ಎಷ್ಟು ದಿನದಲ್ಲಿ ಕೊಡಲಿ ಅಂತ ಕೇಳ್ತಾರೆ. ಅಂದರೆ ಯಾವುದೇ ರೀತಿಯಾದಂಥ ಆರ್ಥಿಕ ಸಹಾಯ ವಿಚಾರದಲ್ಲಿ ಸದಾಕಾಲ ನಮಗೆ ಗಟ್ಟಿಯಾಗಿ ನಿಂತಿದ್ದಾರೆ. ಇಂತಹ ನಾನು ಯಾವಾಗಲೂ ಹೇಳ್ತಿರ್ತೀನಿ ಏನಂತಂತಂದರೆ, ಯಾವ ಸ್ವಾಮಿಗಳಿಗೆ ಯಾವ ಮಠಕ್ಕೆ ಎಂತಹ ಶಿಷ್ಯರು ಸಿಕ್ಕಿದ್ರೆಲ್ಲ ಗೊತ್ತಿಲ್ಲ, ನಮಗೆ ನಮ್ಮ ಶಿಷ್ಯರು ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತೀವಿ. ಅಂತಹ ಸದ್ಭಕ್ತರು ನಮ್ಮ ಶಿಷ್ಯ ಬಳಗಿದೆ. ಗುರುಗಳೇ ಹೇಳಿದ್ದೇ ವೇದವಾಕ್ಯ, ಗುರುಗಳೇ ಹೇಳಿದ್ದೇ ನಾವು ಕಾರ್ಯವನ್ನು ಮಾಡೋದು, ಗುರುಗಳ ಮುಖ್ಯನ ನಾವು ನಡೀಬೇಕು ಮತ್ತು ಗುರುಗಳ ಬೆಳವಣಿಗೆಯಲ್ಲಿ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ಲಬೇಕನ್ನೋಂಥ ಆಲೋಚನೆ ಇಟ್ಕೊಂಡು ಸದಾ ಕಾಲಿದ್ದಾರೆ. ನಮ್ಮ ಲಗ್ಗೆರೆ ನಾರಾಯಣ ಸ್ವಾಮಿ ಅಂತ ಸ್ವಲ್ಪ ಎದ್ದಲ್ರಿ, ಗೊತ್ತಿಲ್ಲ ಅವ್ರಿಗೆ, ಎದಲ್ರಿ ಮೇಲ್ಕೊಂಚೂರು. ಲಗ್ಗೆರೆ ನಾರಾಯಣ ಸ್ವಾಮಿ ಅಂತೇಳಿ ಬಿಲಾಂಗ್ಸ್ ಟು ಗೌಡ ಅವರು. ಅವರು ವರ್ಷದಲ್ಲಿ ಏನಿಲ್ಲ ಅಂತಂದ್ರು ಎಲ್ಲ ಮಠಗಳಿಗೆ ಕನಿಷ್ಠ 4-5 ಕೋಟಿ ಖರ್ಚು ಮಾಡ್ತಾರೆ. ಅದ್ರಲ್ಲಿ ಒಂದು 50 ಲಕ್ಷ ಒಟ್ಟರಿಗೆ ಸಂಬಂಧಪಟ್ಟಿರ್ತದೆ ಅದು. ಅವ್ರು ಬೇಡ ಅಂದ್ರೆ ಫ್ಲೆಕ್ಸ್ ಹಾಕ್ಸ್ತಾರೆ, ಬೇಡ ಅಂತಂದ್ರು ಕೂಡ ಪ್ರತಿ ವರ್ಷ ಕ್ಯಾಲೆಂಡರ್ಗಳು ಮಾಡಿಸ್ತಾರೆ. ಬೇಡ ಅಂತಂದ್ರೂ ಕೂಡ ಬೆಂಗಳೂರಲ್ಲಿ ಹುಡುಕಿ ಹುಡುಕಿ ದಾನ ಧರ್ಮ ಸಮುದಾಯದವರಿಗೆ ಮಾಡ್ತಾ ಇರ್ತಾರೆ. ಇಷ್ಟೊಂದು ಪುಷ್ಪ ಇದಾರಲ್ಲ, ಇದು ನಮ್ಮ ಕಲ್ಪನೆ ಅಲ್ಲ. ಎಲ್ಲ ಮಠಗಳಿಗೆ ಯಾವ್ದಾರು ಕಾರ್ಯಕ್ರಮ ಇತ್ತಂದ್ರೆ ಹಿಂಗ್ ಹೋಗ್ಬಿಟ್ಟು ಪುಷ್ಪವೃಷ್ಟಿಯನ್ನ ಮಾಡಿ ಬರ್ತಾರೆ. ಅಂತಹ ಜಾತ್ಯತೀತ ಮನಸ್ಸಿನ ನಾಯಕರುಗಳು ಕೂಡ ನಮ್ಮ ಜೊತೆಲಿರುವಂಥದ್ದು ನಮ್ಮ ಸುಯೋಗ ಅಂತ ಭಾವಿಸ್ತಾ, ನಮ್ಮ ತುಕಾರಾಮ್ರವರು ಹೇಳ್ದಂಗೆ ನಾನು ಹೇಳ್ತೀನಿ, ಬಂಗಾರ ಹನುಮಂತು ನಮ್ಮ ಜೊತೆಗೆ ಬಹಳ ಒಳ್ಳೆ ಒಡನಾಟ ನಡ್ಕೊಂಡ್ರೆ. ನಮ್ಮ ತಂಗಡಿಗೆ ಹೋಗಿ ಸಣ್ಣರು ಕೂತ್ಕೊಂಡ್ರು, ಬಂಗಾರ ಅಂತ ನಂಗೆ ಫೋನ್ ಹಚ್ಚಿದ್ರು, ಬುದ್ಧಿ ನಮ್ದು ಯಾಕೋ ಒಂದ್ ಸ್ವಲ್ಪ ಅಲ್ಲಾಡ್ತೈತೆ, ನಿಮ್ಮ ತಂಗಡಿಗೆ ಸ್ವಲ್ಪ ಕರ್ಸ್ಕೊಂಡ್ಬಿಟ್ರು ವಾಪಸ್ಸು ಅಂತೇಳಿ. ಅಂದ್ರೆ ತಂಗಡಿಗೆ ಎಲ್ಲಿರ್ತಾರೆ ಅಲ್ಲಿ ಗೆಲುವು ಅಂತೇಳಿ. ಆ ರೀತಿಯಾಗಿರುವಂತಹ ಅವರ ಬೈ ಎಲೆಕ್ಷನ್ ಅನ್ನ ಗೆಲ್ಲಿಸ್ಕೊಂಡು, ಈ ಮಾತನ್ನ ನಾನು ಹೇಳಿದ್ದಲ್ಲ, ಕನಕಪುರ ಜವಾಬ್ದಾರಿ ಕೊಟ್ಟಿದ್ರು DK She. ಯಾವಾಗ ಸಂದರ್ಭದ್ದು? ಫಸ್ಟ್ ಗೌರ್ಮೆಂಟ್, ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ, ಎರಡನೇ ಫಸ್ಟ್ ಗೌರ್ಮೆಂಟಲ್ಲಿ DKಶಿ ಅವರೇ ನಮ್ಗೆ ಹೇಳ್ತಾ ಇದ್ರು, ಅಲ್ಲಿ ಇಲ್ಲಿ ಶಿವಕುಮಾರ, ಅಲ್ಲಿ ಶಿವರಾಜ, ಅದು ಕನಕಗಿರಿ, ಇದು ಕನಕಪುರ, ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಿ ಅಂತ ಹೇಳಿದ್ರು. ಆ ದೃಷ್ಟಿಯಲ್ಲೇ ಬೋವಿ ಗುರುಪೀಠ ಶಿಕ್ಷಣಕ್ಕೆ ಮೊದಲನೆಯ ಆದ್ಯತೆಯನ್ನು ಕೊಟ್ಟು ಅನೇಕ ಅನಾಥ ಮಕ್ಕಳನ್ನ, ಅನೇಕ ಏಕಪೋಷಕ ವಿದ್ಯಾರ್ಥಿಗಳನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರನ್ನು ದತ್ತು ತೆಗೆದುಕೊಂಡು ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದೆ ಅಂತೇಳಿ. ನಿಜವಾಗ್ಲೂ ಪ್ರತಿಭಾ ಪುರಸ್ಕಾರ ಎನ್ನುವಂಥದ್ದು ಸಹಜವಾಗಿ ಸುಮ್ಮನೆ ವ್ಯರ್ಥ ದಿನ ಹೋಗ್ಬಾರ್ದು ಅಂತೇಳಿ 10 ವಿದ್ಯಾರ್ಥಿಗಳಿಂದ ಪ್ರಯತ್ನ ಮಾಡಿದ್ದು. ನಿನ್ನೆ ನಮ್ಮ ಪತ್ರಕರ್ತರೆಲ್ಲ ಬಂದಾಗ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ರು, ಎಷ್ಟು ಜನ ಕೊಡ್ತಾ ಇದ್ರು ಸ್ವಾಮೀಜಿ ಅಂದ್ರೆ ಒಂದು 600 ಅರ್ಜಿ ಬಂದಿದ್ದೇವೆ, ಬಹುಶಃ ಅಷ್ಟು ಮಕ್ಕಳು ಬರ್ಬೋದು ಅಂತೇಳಿ. ಎಷ್ಟು ಕೊಡ್ತಾ ಇದ್ದೀರಾ? ಪ್ರತಿ ವಿದ್ಯಾರ್ಥಿಗೆ ಒಂದು 5,000 ಕೊಡ್ತಾ ಇದ್ದೀವಿ. ಎಷ್ಟಾಗ್ಬೋದು? ಕನಿಷ್ಠ 30 ಲಕ್ಷದವರೆಗೆ ಸ್ಕಾಲರ್ಶಿಪ್ ಆಗ್ಬೋದು ಅಂತೇಳಿ. ಮತ್ತು ಮಾನದಂಡ ಏನು? 90% ದಾಟಿದ ಮಕ್ಕಳಿಗೆ ಮಾತ್ರ ಇದನ್ನು ಕೊಡ್ತಾ ಇದ್ದೀವಿ ಅಂತೇಳಿ. ಸಮಾಜದಲ್ಲಿ 90% ಅಂಕಗಳನ್ನು ತೆಗೆದುಕೊಂಡಂತ 600 ವಿದ್ಯಾರ್ಥಿಗಳು ಅರ್ಜಿ ಹಾಕೊಂಡಿದ್ದಾರಾ ಅಂತ ಕೇಳಿದ್ರು. ನಿಜವಾಗ್ಲೂ ಸಮುದಾಯ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಕ್ಷರದ ಜಾಗೃತಿ ಆಗ್ತಾ ಇದೆ ಅಂತೇಳಿ. ಇವತ್ತು ಮೀಸಲಾತಿ ವಿಚಾರವಾಗಿ ಚರ್ಚೆ ನಡೀತಾ ಇದೆ. ಮಕ್ಕಳು ನೀವು ಸರಿಯಾದ ಗಮನಿಸ್ರಿ, ನೀವು ಇದನ್ನ ಸರಿಯಾಗಿ ಗಮನಿಸ್ಕೊಳ್ರಿ ಎಲ್ಲ ಪೋಷಕರು. ಮೀಸಲಾತಿ ಬಗ್ಗೆ ಚರ್ಚೆ ನಡೀತಾ ಇದೆ, ಪರ ವಿರೋಧ, ಒಳ ಮೀಸಲಾತಿ ಇರಬೇಕು, ಕೆನೆ ಪದರು, ಮತ್ತೊಂದು ಮಗದೊಂದು, ಇನ್ನೊಂದು ಮೀಸಲಾತಿ ಪಟ್ಟಿಯಿಂದ ಮತ್ತೊಂದು ಮೀಸಲಾತಿ ಚರ್ಚೆ ನಡೀತಾ ಇದೆ. ಅದನ್ನೆಲ್ಲ ವಿಚಾರ ಮಾಡ್ರಿ. ಸರ್ಕಾರ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಶಿಕ್ಷಣವಂತರು ಮಾಡ್ತಾ ಇದೆ. ಆದ್ರೆ ಸರ್ಕಾರದ ಅಂಕಿ ಅಂಶದ ಪ್ರಕಾರ ಈ ವರ್ಷದ 2025ಕ್ಕೆ 6 ಕೋಟಿ 80 ಲಕ್ಷ ಜನಸಂಖ್ಯೆ ಇದ್ದಾರೆ. ಎಷ್ಟು ಮಕ್ಕಳು ಹೇಳ್ರಿ ಒಂದ್ಸತಿ ಗಟ್ಟಿಯಾಗಿ?
6 ಕೋಟಿ 80 ಲಕ್ಷ ಜನ.
6 ಕೋಟಿ 80 ಲಕ್ಷ ಜನಸಂಖ್ಯೆಯಲ್ಲಿ ಪಟಾಫಟ್ ಅಂತೇಳಿ ನೀವು ಲೆಕ್ಕಾಚಾರ ಮಾಡ್ರಿ ನೋಡೋಣ, 1% ಅಂದ್ರೆ ಎಷ್ಟಾಗುತ್ತೆ? ಎಷ್ಟಾಗುತ್ತ್ರಿ? 6,80,000 ಆಗ್ಬೇಕು. 1% ಅಂದ್ರೆ ಎಷ್ಟು? 6,80,000. ಸರ್ಕಾರ ಜವಾನಿಂದ ಹಿಡಿದು ಪ್ರಿನ್ಸಿಪಾಲ್ ಸೆಕ್ರೆಟರಿ IAS ವರೆಗೂ ಸಂಬಳ ಕೊಡ್ತಾ ಇದೆ. ಎಷ್ಟು ಜನ ಕೊಡ್ತಾ ಇದೆ ಅಂತಂದ್ರೆ 5,40,000 ಜನ ಕೊಡ್ತಾ ಇದೆ. ಸರ್ಕಾರ ಸಂಬಳ ಎಷ್ಟು ಜನ ಕೊಡ್ತಾ ಐತಿ ಅಂದ್ರೆ 1% ಕೂಡ ಸರ್ಕಾರ ಉದ್ಯೋಗವನ್ನು ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಆ 1% ಒಳಗೆ SC, ST, OBC, ಮುಂದುವರೆದ ಹಿಂದುಳಿದ ಜನಗಳು ಎನ್ನುವಂತಹ ಶೇಕಡವಾರು ಚರ್ಚೆಗಳಿದಾವೆ. ಇಷ್ಟು ಹಿಡ್ಕೊಂಡು ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಕೆಲಸ ಬೇಕು ಅಂತ ಆಲೋಚನೆಯಿಂದ ಹೊರಕ್ಕೆ ಬನ್ನಿ. ನಾನು ಇವತ್ತಿನ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಸರ್ಕಾರದ ಕೆಲಸಕ್ಕೆ ದುಂಬಾಲು ಬೀಳಕ್ ಹೋಗ್ಬೇಡ್ರಿ. ಸರ್ಕಾರದ ಸಂಬಳವನ್ನು ಇಳಿಸ್ಕೊಳ್ಳೋಕೆ ಆಲೋಚನೆಯನ್ನು ಹೆಚ್ಚು ಮಾಡಕ್ ಹೋಗ್ಬೇಡಿ. ಸರ್ಕಾರದಲ್ಲಿ ಅಷ್ಟೊಂದು ವ್ಯವಸ್ಥೆ ಇಲ್ಲ. ಆದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನು ಕಟ್ಟುವಾಗೆ, GST ಕಟ್ಟುವಾಗೆ, ರಾಯಲ್ಟಿ ಕಟ್ಟುವಾಗೆ ನೀವು ದೊಡ್ಡ ದೊಡ್ಡ ಕಂಪನಿಗಳನ್ನು ತೆರೆಯುವಂಗೆ ಆಗ್ಬೇಕು. ನೀವೆಲ್ಲ ಭವಿಷ್ಯದಲ್ಲಿ ಸರ್ಕಾರದ ಖಜಾನೆ ತುಂಬಿಸುವಂತ ಕೆಲಸವನ್ನ ಮಾಡಬೇಕು. ಅದಕ್ಕೆ ಇವತ್ತಿನ ವಿದ್ಯಾರ್ಥಿಗಳು, ಮುಂದಿನ ಪ್ರಜೆಗಳು, ನೀವು ಉದ್ಯೋಗವನ್ನ ಅರಸುವಂತರ ಆಗದೆ ಉದ್ಯೋಗವನ್ನ ಸೃಷ್ಟಿಸುವಂತರಾದ್ರೆ ಮಾತ್ರ ಭಾರತ ಘನ ಸರ್ಕಾರ, ಘನ ಭಾರತ, jagadghuru ಬಹಳ ದೊಡ್ಡ ರಾಷ್ಟ್ರವಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಶಿಕ್ಷಣದ ಪರಿಕಲ್ಪನೆ ಅಂತಂದ್ರೆ ಕೇವಲ ಸರ್ಕಾರದ ಉದ್ಯೋಗಕ್ಕೆ ದುಂಬಾಲು ಬೀಳುವಂಥದ್ದಲ್ಲ, ಸರ್ಕಾರದ ಖಜಾನೆಯನ್ನು ತುಂಬಿಸುವ ಹಾಗೆ, ಸರ್ಕಾರವನ್ನು ಸದೃಢವನ್ನಾಗಿ ಮಾಡುವ ಹಾಗೆ ನಾವು ವಿಭಿನ್ನ ಆಲೋಚನೆ ಮಾಡಿದಾಗ ಮಾತ್ರ ನಮ್ಮ ಬದುಕು ಬಹಳ ಗಟ್ಟಿಯಾಗುತ್ತೆ. ಈ ಜಗತ್ತಿನಲ್ಲಿ ಎರಡಕ್ಕೆ ಬಹಳ ಗೌರವ ಇದೆ. ಒಂದು ಅಧಿಕಾರಕ್ಕೆ, ಮತ್ತೊಂದು ಹಣಕ್ಕೆ. ನಿಮ್ಗೆಲ್ಲ ಇದು ಗಮನಕ್ಕಿರುತ್ತಲ್ಲ, ನೀವು ಅನುಭವಿಸಿರ್ತೀರಲ್ಲ. ಹಾಗಾಗಿ ಅಧಿಕಾರ ನಿಮಗೆ ಕೆಲವೊಮ್ಮೆ ಸರ್ಕಾರದಿಂದ, ಯೋಗದಿಂದ ಅಥವಾ ಯೋಗ್ಯತೆಯಿಂದ ಸಿಗ್ಬೋದು. ಆದ್ರೆ ಹಣ ಲಾಟ್ರಿಯಿಂದ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ದಿನದ ಲಾಟ್ರಿ ಮಾತ್ರ.
ನೀವು ನಿಮ್ಮ ವಿವೇಕವನ್ನ ಬಳಸಿ, ನಿಮ್ಮ ಕೌಶಲ್ಯವನ್ನ ಬಳಸಿ, ನಿಮ್ಮಲ್ಲಿರುವಂತಹ ಸ್ಕಿಲ್ಲನ್ನು ಬಳಸಿ ನೀವು ದೊಡ್ಡ ಹಣವಂತರೇ ಆದ್ರಿ ಅಂತಂದ್ರೆ ಮೇಲು ಕೀಲು ಎನ್ನುವಂತಹ ಭೇದ ಭಾವ ಈ ರಾಷ್ಟ್ರದಿಂದ ಹೊರಕ್ಕೆ ಹೋಗ್ಬಿಡುತ್ತೆ. ಇವತ್ತು ಅನೇಕ ದಲಿತ ಮನೆಗಳಿಗೆ ಮೇಲುವರ್ಗದವರು ಹೋಗದಿರುವಂತಹ ಕೆಲವೊಂದು ಸನ್ನಿವೇಶಗಳು ಇನ್ನೂ ಇದಾವೆ, ಮಾನಸಿಕ ಅಸ್ಪೃಶ್ಯತೆ ಅಂತೇಳಿ. ಅದೇ ಕೆಳವರ್ಗದ ಹಣವಂತರ ಹತ್ರ, ಕೆಳವರ್ಗದ ಅಧಿಕಾರವಂತರ ಹತ್ರ ಎಲ್ಲರೂ ಹೋಗ್ತಾರೆ. ಕಾರಣ ಅವರಲ್ಲಿರುವಂಥ ಹಣ ಮತ್ತು ಅಧಿಕಾರ ಅಂತೇಳಿ. ಆ ಹಿನ್ನೆಲೆಯಲ್ಲಿ ನೀವು ಇವೆರಡನ್ನ ಪಡೆದುಕೊಳ್ಳುವಂತಹ ಆಲೋಚನೆಯನ್ನ ಮಾಡಬೇಕು. ಅದು ಕಾರ್ಯಾಂಗದ ಮೂಲಕ ಆದ್ರಾಗ್ಲಿ, ಶಾಸಕಾಂಗದ ಮೂಲಕವಾಗ್ಲಿ, ಅಥವಾ ನಿಮ್ಮ ಸ್ವಂತ ಬಿಸ್ನೆಸ್ ಅನ್ನು ಹೆಚ್ಚಿಸ್ಕೊಳ್ಳೋದ್ರ ಮೂಲಕವಾಗ್ಲಿ ಅಂತೇಳಿ. ಇವತ್ತು ನಮ್ಮ ಶಿವರಾಜ್ ತಂಗಡಿಗೆಯವರು ಇದ್ದಾರೆ, ಇಲ್ಲಿ ನಮ್ಮ ರವಿ ಬಾಕ್ಲರಿದ್ದಾರೆ, ಆನಂದಪ್ಪರಿದ್ದಾರೆ, ಕೆಲವರು ನಮ್ಮ ಸೀತಾರಾಮಪ್ಪರು, ನಮ್ಮ ಮೈಸೂರು ರಾಮಣ್ಣರಿದ್ದಾರೆ, ಅವ್ರು ನೇಲ್ಗುಂಡಿ ರಾಮಣ್ಣ ನಮ್ಮ ಈ ಕಡೆ ಬಂದ್ರೆ, ಆ ಕಡೆ ಹೋದ್ರೆ ಮೈಸೂರು. ಇವರೆಲ್ಲ ಹುಟ್ಟುತ್ತ ಬಡವರು. ನಿಮ್ಗೊಂದು ಉದಾಹರಣೆ, ಇದೇ ತಾಜಾ ಉದಾಹರಣೆ ಕೊಡ್ತೀವಿ, ಹುಟ್ಟುತ್ತ ಬಡವರು. ಮತ್ತೆ ಇವರೆಲ್ಲ ರ್ಯಾಂಕ್ ಸ್ಟೂಡೆಂಟ್ ಏನಲ್ಲ ನಿಮ್ಮ ಹಾಗೆ, ಆದ್ರೆ ಬದುಕಿನಲ್ಲಿ ರ್ಯಾಂಕ್ ಅನ್ನು ಪಡೆದುಕೊಂಡಂತಹ ಅದ್ಭುತ ವ್ಯಕ್ತಿತ್ವ. ದೊಡ್ಡವರು ಹೇಳ್ತಾರೆ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಆದ್ರೆ ಬಡವನಾಗಿ ಸಾಯೋದು ಬಹಳ ದೊಡ್ಡ ತಪ್ಪಾಗುತ್ತೆ. ಅದನ್ನೇ ಶರಣರು ಹೇಳೋದು ಕಾಯಕ ಪ್ರಜ್ಞೆ. ಯಾವ ಸಮುದಾಯ ಕಾಯಕ ಪ್ರಜ್ಞೆ ಹಿಡ್ಕೊಂಡು ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಹಿಡ್ಕೊಂಡು ಬೆಳೆಯುತ್ತಾ ಹೋಗುತ್ತಲ್ಲ, ಆ ಸಮುದಾಯ ಮಾತ್ರವೇ ಇತಿಹಾಸ ಪುಟದಲ್ಲಿ ತನ್ನ ಇತಿಹಾಸವನ್ನು ತಾನು ನಿರ್ಮಾಣ ಮಾಡ್ಕೊಳ್ಬೋದು. ನಾನು ಸರ್ಕಾರ ಅಂತ ನಾನು ಭಾವಿಸಿ ಹೇಳ್ತಾ ಇದ್ದೀನಿ ತಂಗಡಿಗೆ ಅವರಿಗೆ, ನನ್ನಲ್ಲಿ ಬಂದಿರುವಂಥ ಒಂದು ವಿಚಾರವನ್ನು ಹೇಳ್ತೇನೆ. ಸರ್ಕಾರದಲ್ಲಿ ಕಳೆದ 10 ವರ್ಷಗಳು ಅಥವಾ ಒಂದು 7-8 ವರ್ಷಗಳಿಂದ ಒಂದು ಸಮಸ್ಯೆ ಆಗ್ತಿದೆ. ತಮ್ಮ ಗಮನಕ್ಕೆ ಬಂದ ಮೇಲೆ ತಮ್ಮ ಇಲಾಖೆ ಬದಲಾಯಿಸಿರಿ ಅಂತ ಕೇಳಿದ್ದೀನಿ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಇನ್ನೂ ಬದಲಾವಣೆ
ಆಯ್ತಾ?
ಇವತ್ತು ಬಂದವರೆಲ್ಲ ಒಬ್ಬ ಬಸವಣ್ಣ ಉಟ್ಕೊಳ್ತಾನೆ, ನಿಮ್ಮಲ್ಲೊಬ್ಬ ಅಂಬೇಡ್ಕರ್ ಉಟ್ಕೊಳ್ತಾನೆ.
jagadghuru ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು, ಮಹಾಸಂಸ್ಥಾನ ಭೋವಿ ಗುರುಪೀಠ, chithradurga. ಪರಮಪೂಜ್ಯ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳವರು ಆಗಸ್ಟ್ 22, 2010ರಂದು ಶ್ರೀ jagadghuru ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಭೋವಿ ಗುರುಪೀಠ ಎಂಬ ಹೆಸರಿನಿಂದ ಪೀಠಾಧಿಪತಿಯಾಗಿ ಪಟ್ಟಾಭಿಷೇಕಗೊಂಡರು. ಶ್ರೀ ನಿಜಗುಣೇಶ್ವರ ಸ್ವಾಮೀಜಿ ಎಂಬುದು ಪೂಜ್ಯರ ಮೂಲ ಹೆಸರಾಗಿದ್ದು, ಸಂಸ್ಕೃತ ಮತ್ತು ಆಧ್ಯಾತ್ಮಿಕ ಕುಟುಂಬದ ಹಿನ್ನೆಲೆಯಲ್ಲಿ ತಂದೆ ಹನುಮಂತಪ್ಪ, ತಾಯಿ ಸರೋಜಮ್ಮ ಇವರ ಪುತ್ರರಾಗಿ ಜನಿಸಿದರು. ಪೂಜ್ಯರು ಪ್ರಾಥಮಿಕ ಶಿಕ್ಷಣವನ್ನು ದಾವಣಗೆರೆಯಲ್ಲಿ ಪೂರ್ಣಗೊಳಿಸಿ 1998ರಲ್ಲಿ ಲೆಫ್ಟಿನೆಂಟ್ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಧರ್ಮಗುರುಗಳ ಬಳಿ ಲಿಂಗದೀಕ್ಷೆ ಪಡೆದರು. ನಂತರ ಏಪ್ರಿಲ್ 19, 1999ರ ಬಸವ ಜಯಂತಿಯಂದು ಲೆಫ್ಟಿನೆಂಟ್ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳವರ ಪಟ್ಟಾಭಿಷೇಕದಂದು ಡಾಕ್ಟರ್ ಶಿವಮೂರ್ತಿ ಮುರುಘಾ ಸ್ವಾಮೀಜಿಯವರ ಪರವಾಗಿ ಖಾವಿ ದೀಕ್ಷೆಯನ್ನು ಪಡೆದು ಶ್ರೀ ಇಮ್ಮಡಿ ಎಂದು ನಾಮಕರಣ ಮಾಡಿ ಶ್ರೀ emmadisiddarameswara ಸ್ವಾಮೀಜಿಗಳು ಎಂದು ಮರುನಾಮಕರಣ ಮಾಡಲಾಯಿತು. ಪೂಜ್ಯರು ಮುಂದೆ
ಬೋವಿ ಜನಾಂಗದ ಅಭಿವೃದ್ಧಿಯನ್ನು ಸಚಿವರು ದಿಕ್ಸೂಚಿಯ ಮಾತುಗಳನ್ನಾಡಿದ್ದಾರೆ. ಸಚಿವರಿಗೆ ಧನ್ಯವಾದಗಳು. ಈಗ ಕರ್ನಾಟಕ ರಾಜ್ಯದ ಬೋವಿ ಗುರುಪೀಠದ ಪೀಠಾಧ್ಯಕ್ಷರಾದ jagadghuru ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಂದ ಆಶೀರ್ವಚನ ಇರುತ್ತೆ. ಕೊನೆಯ ಹಂತದಲ್ಲಿ ಕಾರ್ಯಕ್ರಮ. ಎಲ್ಲರೂ ಈ ಕಾರ್ಯಕ್ರಮ ಗುರುಪೀಠ ಅತ್ಯಂತ ಕಡಿಮೆ ಅವಧಿಯಲ್ಲಿ ಹೆಚ್ಚು ಸಾಧನೆಗೈಯುವಂತಹ ಕಾರ್ಯವನ್ನು ಶ್ರೀಗಳಿಂದಾಗಿದೆ. ಶ್ರೀಗಳ ಆಶೀರ್ವಚನ ಇರುತ್ತೆ. ಯಾರು ಸನ್ಮಾನ ಮಾಡಬೇಡ್ರಿ, ಲಾಸ್ಟಿಗೆ ಶ್ರೀಗಳಿಗೆ ಸನ್ಮಾನಕ್ಕೆ ಅವಕಾಶ ಕೊಡ್ತೀವಿ. ಶ್ರೀಗಳಿಂದ ಆಶೀರ್ವಚನ.
ஆயர்தம் கொழுந்தேனும்
ವೇದಿಕೆ ಮೇಲಿರುವ ಎಲ್ಲರೂ ಹಿಂದಕ್ಕೆ ಬರ್ರಿ. ಕರ್ನಾಟಕ ಸರ್ಕಾರದ ಧೀಮಂತ ಮಂತ್ರಿಗಳಾದ ಶಿವರಾಜ್ ತಂಗಡಿಯವರೇ, ಮಾನಪ್ಪ ವಜ್ಜಲ್ ಅವರೇ, ತುಕಾರಾಮ್ MP Tukaram ಅವರೇ, ರವಿ ಮಾಕ್ಲೆ ಅವರೇ, ಆನಂದಪ್ಪನವರೇ, ಎಲ್ಲ ನಮ್ಮ ವೇದಿಕೆ ಮೇಲಿರುವ ಗಣ್ಯಾತಿ ಗಣ್ಯರೇ, ಸಮಾಜದ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದ ಸಮಾಜದ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಮತ್ತು ಸಿದ್ದರಾಮೇಶ್ವರರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಚನದ ಮೂಲಕ 2 ನಿಮಿಷದಲ್ಲಿ ಭಾಷಣ ಮುಗಿಸ್ತೀನಿ.
ತನುಸುದ್ದಿಯಾಯಿತು ಗುರುವಿನಿಂದ, ಮನಸ್ಸುದ್ದಿಯಾಯಿತು ಲಿಂಗದಿಂದ, ಧನುಸ್ಸುದ್ದಿಯಾಯಿತು ಜಂಗಮರಿಂದ, ಪ್ರಾಣಶುದ್ಧಿಯಾಯಿತು ಪ್ರಸಾದದಿಂದ, ನಮ್ಮ ನಿಮ್ಮೆಲ್ಲರ ಬದುಕು ಸುದ್ದಿಯಾಯಿತು ಸಿದ್ದರಾಮೇಶ್ವರರಿಂದ ಅಂತ 12ನೇ ಶತಮಾನದಲ್ಲಿ ಸಿದ್ದರಾಮರು ಹೇಳಿದರೆ ಬಸವಣ್ಣರು ಬರುತ್ತಾರೆ. ಸಿದ್ದರಾಮರು ಒಂದು ಬಡ ಕುಟುಂಬದಲ್ಲಿ ಮುದ್ದುಗೌಡ ಸುಗ್ಗಲಿ ಅನ್ನ ಬಡ ಕುಟುಂಬದಲ್ಲಿ ಹುಟ್ಟುತ್ತಾರೆ.